ಎಲ್ಲಿಂದ ಬಂದಿರೋದು ಸರ್?
ನಾನು ಹೊಸಕೋಟೆ ಟೋಲ್ ಹತ್ರ ಗುರುವಿಗೆರೆ ಅಂತ ನಮ್ಮ ಊರು. ದೇವಸ್ಥಾನಕ್ಕೆ ಇವತ್ತು ಅಮಾವಾಸ್ಯೆ ದಿವಸ ಬಂದಿದ್ದೀನಿ. ಇಲ್ಲಿ ಬಂದಮೇಲೆ ನನಗೆ ಒಂಥರ ಪಾಸಿಟಿವ್ ವೈಬ್ರೇಷನ್ ಥರ ಆಯಿತು. ಮತ್ತು ಹೋಮದಲ್ಲೆಲ್ಲ ನಾವು ಅಟೆಂಡ್ ಆದ್ವಿ. ಹೋಮದಲ್ಲಿ ಇಲ್ಲಿ ಒಣಮೆಣಸಿನ್ಕಾಯಿದು ಒಂದು ಹೋಮ ಮಾಡಿದ್ವಿ. ಅದು ಹೋಮದಲ್ಲಿ ನಮಗೆ ನಾವು ಏನೋ ಮನಸ್ಸಲ್ಲಿ ಏನು ಅನ್ಕೊಂಡಿದ್ರು ಅದು ಆಗ್ಬೋದು ಅನ್ನೋ ಒಂಥರ ಪಾಸಿಟಿವ್ ಎನರ್ಜಿ ಥರ ಬಂತು ನಮಗೆ. ಈ ತಾಯಿನ ನಂಬಿ ಬಂದಿದ್ದೀನಿ. ಮುಂದೆ ಯಾವ ಥರ ನಮಗೆ ಕಾಪಾಡ್ತಾಳೋ ಅಂತ ನೋಡಬೇಕು. ಕಾಪಾಡ್ಬೋದು ಅನ್ನೋ ಒಂದು ಪಾಸಿಟಿವ್ ನಮ್ಮ ಮೈಂಡಿಗೆ ಈಗಾಗಲೇ ಬಂದಿದೆ. ಹೋಮದಲ್ಲಿ ಕೂತಿರೋದ್ರಿಂದ ಆ ಒಂದು ಹೋಮ ಶಕ್ತಿ ಏನಿದೆ ನಮ್ಮ ಬಾಡಿನಲ್ಲಿ, ಆ ಒಂದು ಎನರ್ಜಿಯಲ್ಲೇ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಮಾಡಿದ್ರು ಹೋಮ ಎಲ್ಲ. ಮತ್ತು ಇಲ್ಲಿ ಪೂಜೆ ಎಲ್ಲ ನಮಗೇನೇ ಒಂದು ದೃಷ್ಟಿದೋಷ ಇರ್ಬೋದು, ಮತ್ತು ನಮ್ಮ ಒಂದು ಸಮಸ್ಯೆ ಇರ್ಬೋದು, ಅದೆಲ್ಲ ನಿವಾರಣೆ ಆಗೋ ಥರ ಒಂದು ಪೂಜೆ ಕೂಡ ಮಾಡಿಕೊಟ್ರು. ಇನ್ಮೇಲಿಂದ ನಮ್ಮ ಜೀವನದಲ್ಲಿ ಏನಾದರೂ ಒಂದು ಅದ್ಭುತನೇ ನಡೀಬೋದು ಅನ್ನೋ ಒಂದು ಭರವಸೆ ದೇವರು ನಮ್ಮ ಮನಸ್ಸಲ್ಲಿ ಮೂಡಿರೋ ಥರ ಇದೆ. ನೋಡೋಣ ಮುಂದೆ ದೇವರು ಯಾವ ಥರ ನಮ್ಮನ್ನು ಕಾಪಾಡ್ಬೋದು ಮತ್ತು ಯಾವ ಥರ ನಮ್ಮನ್ನು ರಕ್ಷಿಸಿ ರಕ್ಷಣೆ ಕೊಡ್ತಾಳೆ ಅನ್ನೋದನ್ನು ಇನ್ನೊಂದು ಸಲ ತಾಯಿ ಹತ್ರ ಬರೋಷ್ಟರಲ್ಲಿ ನಮಗೆಲ್ಲ ಒಳ್ಳೇದಾಗಿರುತ್ತೆ.
ಸರ್, ನಿಮ್ಮ ಹೆಸರು?
ಮಂಜುನಾಥ್ ಅಂತೇಳಿ.
ಸರ್, ಎಲ್ಲಿಂದ ಬಂದಿರೋದು?
ನಾವು ಹೊಸಕೋಟೆಯಿಂದ ಬಂದಿರೋದು.
ಹಾಂ, ಇದು ಈ ದೇವಸ್ಥಾನ ಬಂದಮೇಲೆ ನಿಮ್ಗೆ ಏನು ಅನಿಸ್ತು ಸರ್?
ಸರ್, ನನಗೆ ಹಿಂಗೆ ನನ್ನ ಫ್ರೆಂಡ್ ಒಬ್ರು ಹೇಳಿದರು, ಹಿಂಗೆ ಇಲ್ಲಿ ಹೊಸಕೋಟೆಯಿಂದ ಅರ್ಧ ಕಿಲೋಮೀಟ್ರ್ ದೂರದಲ್ಲಿದೆ ಮದ್ದೂರಮ್ಮನ ದೇವಸ್ಥಾನ ಇದೆ ಉಪ್ಪಾರಹಳ್ಳಿ ಹತ್ರ, ಅಲ್ಲಿ ರೈಟ್ಗೆ ಹೋದರೆ ಸಿಗುತ್ತೆ ದೇವಸ್ಥಾನ, ಅದು ಪ್ರತ್ಯಂಗಿರ ದೇವರು ಅಂತ ಹೇಳ್ಬಿಟ್ಟು. ಅಲ್ಲಿ ಹೋಗಿ ಹೋಮದ ಪೂಜೆ ಮಾಡಿಸಿದ್ರೆ ನಿನ್ನ ಕಷ್ಟ ಸುಖ ಎಲ್ಲ ಒಳ್ಳೇದಾಗ್ತದೆ ಹಂಗೆ ಹಿಂಗೆ ಅಂತ ಹೇಳಿದರು. ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದು, ನೋಡೋಣ ಅಂತ ಅಂದ್ಬಿಟ್ಟು ಬಂದೆ. ಚೆನ್ನಾಗಿ ಮಾಡಿದ್ದಾರೆ, ಪಾಸಿಟಿವ್ ಎನರ್ಜಿ ಬಂದೈತೆ ನನಗೆ.
ತಾಳಿವರ ತರುವೆಯಮ್ಮ, ಕುಂಕುಮವ ಕಾಪಾಡಿರುವೆ ಆರಣಿಯ ತೀರದಲ್ಲಿ.
ಮನೆ ಕೆಲಸ ಸಿಗಬೇಕು, ನಮ್ಗೆ ಒಳ್ಳೇದಾಗಬೇಕು, ಮನೇನೂ ಅಭಿವೃದ್ಧಿ ಆಗಬೇಕು ಚೆನ್ನಾಗಿ ಅಂತ ನಾವು ಕೋರಿಕೆ ಕೊಟ್ಟಿದ್ವಿ. ಅದೆಲ್ಲ ಆಗಿದೆ.
ಎಲ್ಲ ಆಗಿದೆಯಾ ನಿಮಗೆ? ಇಲ್ಲಿ ಬಂದಮೇಲೆ ನಿಮ್ಮ ಏನು ಅನ್ಕೊಂಡು ಕೋರಿಕೆ ಎಲ್ಲ ತುಂಬ
ನೆರವೇರಿದೆ, ಎಲ್ಲ ನೆರವೇರಿದೆ.
ಎಲ್ಲ ದೈವ ಅಲ್ಲಿದೆ ಎಲ್ಲ ಅದೆಲ್ಲ.
ಅದೇ ನೀವೇನು ಕೋರಿಕೆ ಅದು ಹೇಳಿದ್ರೆ ಸರಿಯಾಗಿ ನೀವೇನು?
ನಾವು ಅದೇ ಒಳ್ಳೆ ಕೆಲಸ ಸಿಗಬೇಕು, ಒಳ್ಳೆ ಸಂಬಳ ಬರಬೇಕು ಅಂತ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದೆ.
ಹಾಂ.
ಎಲ್ಲ ನೆರವೇರಿತು.
ಹೌದಾ?
ಆಮೇಲೆ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇರ್ತದಲ್ಲ, ಎಲ್ಲ ಸಾಲ್ವ್ ಆಗಿದೆ, ಎಲ್ಲ ಚೆನ್ನಾಗಿದೆ ಈಗ.
ಹಾಂ. ಹಾಂ. ಬರೋರಿಗೆ ಭಕ್ತಾದಿಗಳಿಗೆ ಏನು ಹೇಳಿಸ್ತೀರಾ?
ಬರೋ ಭಕ್ತರಿಗೆ ಅಂದರೆ ನಂಬಿಕೆ ಇಟ್ಕೊಂಡು ದೇವ್ರನ್ನ ಭಕ್ತಿಯಿಂದ ಬಂದು ಅವ್ರ ಕೋರಿಕೆ ಕೇಳಿಕೊಂಡ್ರೆ ಖಂಡಿತ ನೆರವೇರುತ್ತೆ ಅದು.
ಹಾಂ. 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 ಓಕೆ, ತುಂಬ thanks.
மதியம்மா, நல்லையதலி மஞ்சன வடிவு அம்மா, காந்திமதியம்மா, திண்டுக்கல்லலி கோட்டை மாரியம்மா, பழனியலி மகமாரியம்மா, பொள்ளாச்சியலி பத்ரகாளியம்மா, புதுக்கோட்டையலி அரியநாச்சியம்மா, திருவாச்சூரா மதுரகாளியம்மா.